ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಭಾರತೀಯ ಚಿತ್ರರಂಗದಲ್ಲಿ ಚಿತ್ರಗೀತೆಗಳಿಗೆ ಬಹಳ ಮಹತ್ವದ ಸ್ಥಾನ ಇದೆ. ನೀವು ಪ್ರಪಂಚದ ಯಾವುದೇ ದೇಶದ ಚಲನಚಿತ್ರಗಳನ್ನು ನೋಡಿ, ಅದಕ್ಕಿಂತ ಹೆಚ್ಚಾಗಿ ಭಾರತದಲ್ಲಿ ಚಿತ್ರಸಂಗೀತಕ್ಕೆ ಬಹಳವಾದ ಒಂದು ಮಹತ್ವ ಇದೆ, ಪ್ರಾಶಸ್ತ್ಯ ಇದೆ. ಚಲನಚಿತ್ರಗಳ ನಿರೂಪಣೆಯಲ್ಲಿ ಹೇಗೆ ನವರಸಗಳು ಸ್ಥಾನವನ್ನು ಪಡಿತಾವೋ ಅದೇ ರೀತಿಯಲ್ಲಿ ಚಿತ್ರಸಂಗೀತದಲ್ಲಿ ಕೂಡ ಬೇರೆ ಬೇರೆ ರಸಾನುಭವವನ್ನು ನಾವು ಅನುಭವಿಸಬಹುದು. ಪ್ರೇಮಗೀತೆಗಳು, ಪ್ರಣಯ ಗೀತೆಗಳು, ಶಿಶುಗೀತೆಗಳು, ನೀತಿಗೀತೆಗಳು, ಜಾನಪದ ಗೀತೆಗಳು, ಭಕ್ತಿಗೀತೆಗಳು, ಭಾವಗೀತೆಗಳು, ಶೋಕಗೀತೆಗಳು, ಹೀಗೆ ಬೇರೆ ಬೇರೆ ಪ್ರಕಾರದ ರಸಾನುಭವವನ್ನು ನಾವು ಚಲನಚಿತ್ರ ಸಂಗೀತದಲ್ಲಿ ಕೂಡ ನೋಡಬಹುದು. ಅದರಲ್ಲಿಯೂ ಶೋಕಗೀತೆಗಳಿಗೆ ಅದರದ್ದೇ ಆದ ಒಂದು ಮಹತ್ವ ಇದೆ. ಯಾಕೆಂದರೆ ಶೋಕಗೀತೆಗಳನ್ನು ಬರೆಯೋದಕ್ಕೆ ಗೀತ ರಚನೆಕಾರರಿಗೆ ಬಹಳವಾದ ಒಂದು ಜೀವನಾನುಭವ ಇರಬೇಕು. ಇನ್ನು ಆ ಹಾಡನ್ನು ಚಿತ್ರೀಕರಿಸುವ ನಿರ್ದೇಶಕರಿಗೆ, ಸಂಗೀತ ಸಂಯೋಜನೆ ಮಾಡುವಂಥ ಸಂಗೀತ ನಿರ್ದೇಶಕರಿಗೆ, ಅಭಿನಯಿಸುವ ಕಲಾವಿದರಿಗೆ ಎಲ್ಲರಿಗೂ ಒಂದು ರೀತಿಯ ಸವಾಲು. ಜೊತೆಗೆ ಅವರ ಪ್ರತಿಭೆಯ ಪ್ರದರ್ಶನಕ್ಕೆ ಕೂಡ ಅವಕಾಶ ಇರುತ್ತೆ. ಅಂಥದ್ದೇ ಒಂದು ಶೋಕಗೀತೆಯ ಹಿಂದಿನ ಸ್ವಾರಸ್ಯಕರವಾದ ಕಥೆಯನ್ನು ಇವತ್ತು ಹೇಳ್ತಾ ಇದ್ದೀನಿ. ಕಸಮೆ ವಾದೆ ಪ್ಯಾರ್ ವಫಾ ಸಬ್ ಬಾತೆ ಹೈ ಬಾತೋಂ ಕಾ ಕ್ಯಾ, ಕೋಯಿ ಕಿಸಿ ಕಾ ನಹೀ ಯೇ ಝೂಟೆ ನಾತೆ ಹೈ ನಾತೋಂ ಕಾ ಕ್ಯಾ, ಕಸ್ಮೆ ವಾದೆ ಪ್ಯಾರ್ ವಫಾ ಸಬ್ ಬಾತೆ ಹೈ ಬಾತೋಂ ಕಾ ಕ್ಯಾ. ಈ ಗೀತೆಯ ಹಿಂದಿನ ಸ್ವಾರಸ್ಯಗಳನ್ನು ಇವತ್ತಿನ ಈ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, ಇದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಬಿಡುಗಡೆಯಾದಂಥ ಉಪಕಾರ ಚಿತ್ರಕ್ಕೆ ಸಂಬಂಧಪಟ್ಟಂಥ ಒಂದು ಗೀತೆ. ಈ ಗೀತೆಯ ಹಿಂದಿನ ಸ್ವಾರಸ್ಯಕರ ಕಥೆಯನ್ನು ಕೇಳೋದಕ್ಕೆ ನಾವು ಸಾವಿರದ ಒಂಬೈನೂರ ಅರವತ್ತೈದಕ್ಕೆ ಹೋಗಬೇಕಾಗತ್ತೆ. ಆ ವರ್ಷ ರಾಮ ಶರ್ಮಾ ಅವರ ನಿರ್ದೇಶನದಲ್ಲಿ ಶಹೀದ್ ಎನ್ನುವ ಒಂದು ಚಿತ್ರ ಬಿಡುಗಡೆಯಾಗುತ್ತೆ. ಅದು ದೇಶಭಕ್ತ ಭಗತ್ ಸಿಂಗ್ ಅವರ ಜೀವನವನ್ನು ಆಧರಿಸಿದಂಥ ಒಂದು ಚಿತ್ರ. ಆ ಚಿತ್ರದಲ್ಲಿ ಭಗತ್ ಸಿಂಗನ ಪಾತ್ರವನ್ನು ಮನೋಜ್ ಕುಮಾರ್ ಅವರು ಮಾಡಿರ್ತಾರೆ. ಆ ಚಿತ್ರವನ್ನು ಅಂದಿನ ದೇಶದ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ನೋಡಿ ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಜೊತೆಗೆ ಮನೋಜ್ ಕುಮಾರ್ ಅವರಿಗೆ ಒಂದು ಸಲಹೆಯನ್ನು ಕೂಡ ನೀಡ್ತಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ದೇಶಕ್ಕೆ ನೀಡಿದಂಥ ಒಂದು ಅಮೂಲ್ಯವಾದ ಘೋಷವಾಕ್ಯ ಜೈ ಜವಾನ್ ಜೈ ಕಿಸಾನ್. ಅಂದರೆ ನಮ್ಮ ದೇಶದ ಗಡಿಯನ್ನು ಕಾಯುವಂಥ ಸೈನಿಕರು ಹಾಗೂ ದೇಶದ ಜನತೆಗೆ ಅನ್ನ ಹಾಕುವಂಥ ರೈತರು ಇವರೇ ದೇಶದ ಬೆನ್ನೆಲುಬು ಎನ್ನುವಂಥ ಒಂದು ಉದಾತ್ತವಾದ ಘೋಷವಾಕ್ಯ. ಆ ಒಂದು ಘೋಷವಾಕ್ಯವನ್ನು ಜನಜನಿತವಾಗಿಸುವಂತೆ ಒಂದು ಚಿತ್ರವನ್ನು ನೀವೇಕೆ ನಿರ್ಮಾಣ ಮಾಡಬಾರ್ದು ಅಂತ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ನಾಯಕ ಮನೋಜ್ ಕುಮಾರ್ ಅವರಿಗೆ ಹೇಳ್ತಾರೆ. ನೋಡಿ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಈ ದೇಶ ಕಂಡಂಥ ಒಬ್ಬ ಮಹಾನ್ ಪ್ರಧಾನಿ. ಕೆಲವೇ ತಿಂಗಳುಗಳ ಕಾಲ ಅವರು ಪ್ರಧಾನಿಯಾಗಿದ್ದರೂ ಕೂಡ ಅವರು ಮಾಡಿರುವಂಥ ಪರಿಣಾಮ ಇವತ್ತಿಗೂ ನಮ್ಮನ್ನು ಕಾಡುತ್ತೆ. ಅವರು ಎಷ್ಟು ಕಲಾಪ್ರೇಮಿಗಳಾಗಿದ್ದರು ಅಂದರೆ ನೋಡಿ, ಇಡೀ ಚಿತ್ರವನ್ನು ಕೂತು ನೋಡಿ ಇಂಥದ್ದೊಂದು ಸಲಹೆಯನ್ನು ಮನೋಜ್ ಕುಮಾರ್ ಅವರಿಗೆ ಕೊಡ್ತಾರೆ. ಇಲ್ಲಿ ಇನ್ನೊಂದು ಸಂದರ್ಭ ನೆನಪಾಗುತ್ತೆ. ಅದೇ ದಿನಗಳಲ್ಲಿ ಬಿಡುಗಡೆಯಾದಂಥ ಕನ್ನಡದ ಒಂದು ಪ್ರಶಸ್ತಿ ವಿಜೇತ ಚಿತ್ರ ನಾಂದಿ, ಆ ಚಿತ್ರವನ್ನು ಕೂಡ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪೂರ್ತಿಯಾಗಿ ಕೂತು ನೋಡಿ ಅದರ ಬಗ್ಗೆ ಮೆಚ್ಚುಗೆಯನ್ನು ಸೂಚಿಸಿದರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಸಲಹೆಯನ್ನು ಎಷ್ಟು ಗಂಭೀರವಾಗಿ ಮನೋಜ್ ಕುಮಾರ್ ಅವರು ತೆಗೆದುಕೊಳ್ತಾರೆ ಅಂದರೆ, ದೆಹಲಿಯಿಂದ ಮುಂಬೈಗೆ ರೈಲಿನಲ್ಲಿ ಬರುವ ಹೊತ್ತಿಗಾಗಲೇ ಅವರಿಗೆ ಉಪಕಾರ ಚಿತ್ರದ ಕಥೆ ಹೊಳೆದಿರುತ್ತೆ. ಮುಂದೆ ಅವರು ಈ ಚಿತ್ರವನ್ನು ಕೈಗೆತ್ಕೋತಾರೆ. ಮನೋಜ್ ಕುಮಾರ್ ಅವರೇ ಕಥೆ ಬರೆದು ಮೊದಲ ಬಾರಿಗೆ ಅವರೇ ನಿರ್ದೇಶಕರಾಗಿ ನಾಯಕ ನಟರಾಗಿಯೂ ಅಭಿನಯಿಸಿ ಉಪಕಾರ ಚಿತ್ರವನ್ನು ತೆರೆಯ ಮೇಲೆ ತರ್ತಾರೆ, ತಮ್ಮದೇ ಆದಂಥ ವಿಶಾಲ್ ಇಂಟರ್ನ್ಯಾಷನಲ್ ಲಾಂಛನದಲ್ಲಿ. ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿ ಸ್ವಾತಂತ್ರ್ಯ ದಿನಾಚರಣೆಗೆ ನಾಲ್ಕು ದಿನ ಇರುವಾಗ, ಅಂದರೆ ಆಗಸ್ಟ್ ತಿಂಗಳ ಹನ್ನೊಂದನೇ ತಾರೀಕು ಈ ಚಿತ್ರ ದೇಶದಾದ್ಯಂತ ಬಿಡುಗಡೆಯಾಗುತ್ತೆ. ಆದರೆ ಒಂದು ದುರಂತ ಅಂದರೆ ಆ ಚಿತ್ರ ಬಿಡುಗಡೆಯಾಗುವ ಹೊತ್ತಿಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ನಮ್ಮ ಜೊತೆಗೆ ಇರಲಿಲ್ಲ. ಸಾವಿರದ ಒಂಬೈನೂರ ಅರವತ್ತಾರನೇ ಇಸ್ವಿ ಜನವರಿ ಹನ್ನೊಂದನೇ ತಾರೀಕು ಅವರು ತಾಷ್ಕೆಂಟ್ನಲ್ಲಿ ನಿಗೂಢವಾಗಿ ಸಾವಿಗೀಡಾಗಿರ್ತಾರೆ. ಈ ಚಿತ್ರವನ್ನು ಮನೋಜ್ ಕುಮಾರ್ ಅವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ಅರ್ಪಣೆಯನ್ನು ಮಾಡಿದ್ದಾರೆ. ಚಿತ್ರ ದೇಶದಾದ್ಯಂತ ಅದ್ಭುತವಾದ ಯಶಸ್ಸನ್ನು ಗಳಿಸಿ ಆ ವರ್ಷದ ಅತಿ ಹೆಚ್ಚು ಗಳಿಕೆ ಮಾಡಿದಂಥ ಒಂದು ಚಿತ್ರವಾಗಿ ಹೊರಹೊಮ್ಮುತ್ತೆ. ಆ ಚಿತ್ರದ ಗೀತೆ ನಾನು ಈಗಾಗಲೇ ಹಾಡಿದಂಥ ಕಸಮೆ ವಾದೆ ಪ್ಯಾರ್ ವಫಾ ಸಬ್ ಬಾತೆ ಹೇ ಬಾತೋಂ ಕಾ ಕ್ಯಾ, ಈ ಗೀತೆಯ ಹಿಂದಿನ ಸ್ವಾರಸ್ಯಗಳನ್ನು ಇಲ್ಲಿ ದಾಖಲಿಸ್ತಾ ಇದ್ದೇನೆ. ನೋಡಿ, ವಾಸ್ತವವಾಗಿ ಈ ಹಾಡನ್ನು ಬರೆದಿದ್ದು ಈ ಚಿತ್ರಕ್ಕಾಗಿ ಅಲ್ಲವೇ ಅಲ್ಲ. ಈ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದವರು ಕಲ್ಯಾಣ್ಜಿ ಆನಂದ್ಜಿ ಅವರು. ಈ ಗೀತೆಯನ್ನು ಬರೆದವರು ಇಂದಿವರವರು. ಗೀತ ರಚನೆಕಾರರು ಹಾಗೂ ಸಂಗೀತಕಾರರು ಸ್ನೇಹದಿಂದ ಇರ್ತಾರೆ, ಆಗಾಗ ಒಟ್ಟಾಗಿ ಚರ್ಚೆಗಳನ್ನು ಮಾಡ್ತಾರೆ, ಹಾಡುಗಳನ್ನು ರಚನೆ ಮಾಡ್ತಾರೆ, ಇದೆಲ್ಲ ಇದ್ದಿದ್ದೆ. ಅದೇ ರೀತಿಯಲ್ಲಿ ಕಲ್ಯಾಣ್ಜಿ ಆನಂದ್ಜಿ ಜೋಡಿಯ ಕಲ್ಯಾಣ್ಜಿ ಅವರು ಇಂದಿವರವರ ಜೊತೆಯಲ್ಲಿ ಬಹಳ ಸ್ನೇಹದಿಂದ ಇರ್ತಾರೆ. ಒಂದು ಸಂದರ್ಭದಲ್ಲಿ ಕಲ್ಯಾಣ್ಜಿಯವರು ಆಫ್ರಿಕಾ ದೇಶಕ್ಕೆ ಪ್ರವಾಸ ಹೋಗಿರ್ತಾರೆ. ಅಲ್ಲಿಂದ ಹಿಂದಿರುಗಿ ಬರುವಾಗ ಅಲ್ಲಿದ್ದಂಥ ಒಬ್ಬ ಭಾರತೀಯ ಸ್ನೇಹಿತರು ಅವರಿಗೆ ಒಂದು ಸಂದೇಶವನ್ನು ಕೊಡ್ತಾರೆ. ನೀವು ಮುಂಬೈಗೆ ಹೋದ ಮೇಲೆ ಇಂಥವರನ್ನು ಭೇಟಿ ಮಾಡಿ ಅವರಿಗೆ ಹೇಳಿ, ನಾನು ಆದಷ್ಟು ಬೇಗ ದೇಶಕ್ಕೆ ಮರಳ್ತೀನಿ, ಆಕೆಯನ್ನು ಮದುವೆ ಮಾಡ್ಕೊತೀನಿ ಅಂತ ತಮ್ಮ ಒಂದು ಪ್ರೇಮ ಪ್ರಕರಣದ ಬಗ್ಗೆ ಆ ಸ್ನೇಹಿತರು ಹೇಳಿರ್ತಾರೆ. ಕಲ್ಯಾಣ್ಜಿಯವರು ಮುಂಬೈಗೆ ಹಿಂತಿರುಗಿ ಬರ್ತಾರೆ. ಬಂದವರು ಆ ಸಂದೇಶವನ್ನು ಆಕೆಗೆ ಕೊಡೋದಕ್ಕೆ ಅಂತ ಹೋಗ್ತಾರೆ. ಆದರೆ ಆ ಹೊತ್ತಿಗಾಗಲೇ ಆಕೆ ಬೇರೊಂದು ಮದುವೆಯಾಗಿರ್ತಾರೆ. ಅದನ್ನು ನೋಡಿದಂಥ ಕಲ್ಯಾಣ್ಜಿ ಆನಂದ್ಜಿ ಅವರಿಗೆ ತುಂಬ ಒಂದು ರೀತಿ ಬೇಸರ ಆಗುತ್ತೆ. ಅವರು ಇಂದೀವರವರ ಜೊತೆಯಲ್ಲಿ ಈ ಒಂದು ವಿಚಾರವನ್ನು ಚರ್ಚೆ ಮಾಡ್ತಾ ಇರುವಾಗ, ಕಸ್ಮೆ ವಾದೆ ಪ್ಯಾರ್ ವಫಾ ಸಬ್ ಬಾತೆ ಹೇ ಬಾತೋಂ ಕಾ ಕ್ಯಾ, ಕೋಯಿ ಕಿಸಿ ಕಾ ನಹಿ ಯೇ ಝೂಟೆ ನಾತೆ ಹೇ ನಾತೋಂ ಕಾ ಕ್ಯಾ, ಈ ಸಾಲುಗಳನ್ನು ಅವರಿಬ್ಬರೂ ಸೇರಿ ಹಾಡಿನ ಒಂದು ಮೊದಲನೇ ಸಾಲಾಗಿ ಬರೀತಾರೆ. ಕಸ್ಮೆ ಅಂದರೆ ಆಣೆ, ಪ್ರಮಾಣಗಳು, ಪ್ರತಿಜ್ಞೆ. ವಾದೆ ಅಂದರೆ ಭರವಸೆಗಳು, ಪ್ಯಾರ್ ಅಂದರೆ ಪ್ರೇಮ, ವಫಾ ಅಂದರೆ ನಿಷ್ಠೆ. ಇವೆಲ್ಲವೂ ಬರೀ ಬಾಯಿ ಮಾತಿನ ವಿಚಾರಗಳೇ ಹೊರತು ಹೃದಯದಿಂದ ಬರುವಂಥ ವಿಚಾರಗಳಲ್ಲ. ಯಾಕೆಂದರೆ ಇವು ಯಾವುದಕ್ಕೂ ಬೆಲೆನೇ ಇಲ್ಲ, ಈ ಸಂಬಂಧಿಗಳಿಗೆಲ್ಲ ಏನು ಬೆಲೆ ಅನ್ನುವಂಥ ಆ ಸಾಲುಗಳನ್ನು ಬರೀತಾರೆ. ಈ ಪಲ್ಲವಿಯ ನಂತರ ಚರಣವನ್ನು ಬರಿಬೇಕಾಗಿರುತ್ತೆ. ಆಗ ಇಂದಿವರ್ ಹಾಗೂ ಕಲ್ಯಾಣ್ಜಿಯವರು ಇದೇ ಒಂದು ಸೂತ್ರವನ್ನು ಹಿಡಿದು ಮಾತಾಡ್ತಾ ಹೋಗ್ತಾರೆ. ಆಗ ಇಂದಿವರ್ ಅವರು ಹೇಳ್ತಾರೆ, ನೋಡಿ ನೀವು ಈ ಪ್ರೀತಿ ಪ್ರೇಮದ ಬಗ್ಗೆ ಹೇಳಿದ್ರಿ, ಈ ಸಂಬಂಧಿಗಳಿಗೆಲ್ಲ ಏನೂ ಬೆಲೆನೇ ಇಲ್ಲ. ಯಾಕೆಂದರೆ ನಾವೇ ಪ್ರೀತಿಯಿಂದ ಸಾಕಿ ಸಲಹಿ ಬೆಳೆಸಿದಂಥ ಮಗ ಮುಂದೆ ನಮಗೆ ಆತನೇ ಬೆಂಕಿಯನ್ನು ಇಡ್ತಾನೆ. ನೋಡಿ, ಈ ಸಾಲುಗಳನ್ನು, ಜೀವನದ ಸತ್ಯವನ್ನು ಅಲ್ಲಿ ಮತ್ತೊಂದು ಚರಣವಾಗಿ ಬಳಸ್ತಾರೆ. ಹೋಗ ಮಸೀಹಾ ಸಾಮನೆ ತೇರೆ ಫಿರ್ ಬಿ ನ ತೂ ಬಚ್ ಪಾಯೇಗಾ, ತೇರಾ ಅಪ್ನಾ ಖೂನ್ ಹಿ ಆಖಿರ್ ತುಜ್ಕೋ ಆಗ್ ಲಗಾಯೇಗಾ. ಹೋಗ ಮಸೀಹ ಸಾಮನೆ ತೇರೆ ಅಂದರೆ ನಿನ್ನ ಎದುರಿಗೆ ಸಾಕ್ಷಾತ್ ಭಗವಂತನೇ ಇದ್ದರೂ ಆ ವಿಧಿಯನ್ನು ಯಾರೂ ತಪ್ಪಿಸೋದಕ್ಕಾಗಲ್ಲ. ಯಾಕೆಂದರೆ ನೀನೇ ಸಾಕಿ ಸಲಹಿದಂಥ ನಿನ್ನ ಮಗನೇ ನಿನ್ನ ಚಿತೆಗೆ ಬೆಂಕಿಯನ್ನು ಇಡ್ತಾನೆ. ನೋಡಿ, ನಾವೇನೋ ಇಲ್ಲಿ ಕೆಲವೇ ನಿಮಿಷಗಳಲ್ಲಿ ಈ ಸಾಲುಗಳನ್ನು ಹೇಳಿಬಿಡ್ತೀವಿ, ಆದರೆ ಕಲ್ಯಾಣ್ಜಿಯವರು ಹಾಗೂ ಇಂದೀವರವರು ಸೇರಿಕೊಂಡು ಈ ಸಾಲುಗಳನ್ನು ಬರೆಯೋದಕ್ಕೆ ಎಷ್ಟೋ ಸಮಯವನ್ನು ಕಳೆದಿರ್ತಾರೆ. ಆ ಸಂದರ್ಭದಲ್ಲಿ ಈ ಸಾಲುಗಳನ್ನು ಬರೆದ ಮೇಲೆ ಇಂದೀವರವರು ತುಂಬ ದುಃಖಿತರಾಗಿ ಹೇಳ್ತಾರಂತೆ, ಇದ್ಯಾಕೋ ತುಂಬ ಸೀರಿಯಸ್ ಆಗ್ತಾ ಇದೆ, ಇಷ್ಟೊಂದು ಗಂಭೀರವಾಗಿ ಯೋಚನೆ ಮಾಡೋದಕ್ಕೆ ನನಗೆ ತುಂಬ ಕಷ್ಟ ಆಗ್ತಾ ಇದೆ, ಇವತ್ತಿಗೆ ಈ ಹಾಡಿನ ರಚನೆಯನ್ನು ಇಲ್ಲಿಗೆ ನಿಲ್ಲಿಸ್ಬಿಡೋಣ ಸಾಕು, ಮುಂದೆ ಯಾವತ್ತಾದರೂ ಇದನ್ನು ಬರೆಯೋಣ ಅಂತ. ಯಾಕೆಂದರೆ ಈ ವಿಷಾದ ರಸ ಕೂಡ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ. ಅದು ಹಾಗಂತ ನಾವು ಯಾವಾಗಲೂ ಆ ವಿಷಾದವನ್ನು ಅತಿಯಾಗಿ ಮನಸ್ಸಿಗೆ ಹಚ್ಕೊಳ್ಳೋದಕ್ಕಾಗಲ್ಲ. ಹಾಗಾಗಿ ಆ ಗೀತೆಯನ್ನು ಅಲ್ಲಿಗೆ ನಿಲ್ಲಿಸ್ತಾರೆ. ಅದಾದ ಮೇಲೆ ನೋಡಿ, ಅಂಥ ಒಂದು ತೀವ್ರತೆ ಏನೂ ಇಲ್ಲ ಈ ಒಂದು ಚರಣದ ನಂತರದ ಸಾಲುಗಳಲ್ಲಿ. ಆಸ್ಮಾನ್ ಕೆ ಉಢನೆ ವಾಲೆ ಮಿಠಿ ಮೇ ಮಿಲ್ ಜಾಯೇಗಾ, ಕಸ್ಮೆ ವಾದೆ ಪ್ಯಾರ್ ವಫಾ ಸಬ್ ಬಾತೆ ಹೇ ಬಾತೋಂ ಕಾ ಕ್ಯಾ. ಆ ಮುಂದಿನ ಸಾಲನ್ನು ಬರೆಯುವಾಗ ಆ ವಿಷಾದ ಯೋಗವನ್ನು ಬಿಟ್ಟು ಮುಂದೆ ಆಕಾಶದಲ್ಲಿ ಹಾರಾಡುವಂಥ ವ್ಯಕ್ತಿ ಕೂಡ ಕೊನೆಗೆ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತಾನೆ ಅನ್ನುವುದರೊಂದಿಗೆ ಆ ಚರಣವನ್ನು ಮುಗಿಸ್ತಾರೆ. ನೋಡಿ, ನಂತರದ ಚರಣದಲ್ಲಿ ಅನೇಕ ಶೋಕಗೀತೆಗಳಲ್ಲಿ ಅನೇಕ ಭಾಷೆಗಳಲ್ಲಿ ನಾವು ಕೇಳಿರುವಂಥ ಸಾಲುಗಳೇ ಬರುತ್ತೆ. ಸುಖ ಮೇ ತೇರೆ ಸಾಥ್ ಚಲೇಂಗೆ, ದುಃಖ ಮೇ ಸಬ್ ಮುಖ ಮೋಡೇಂಗೆ, ದುನಿಯಾ ವಾಲೆ ತೇರೆ ಬನ್ಕರ್ ತೇರಾ ಹಿ ದಿಲ್ ತೋಡೇಂಗೆ, ದೇತೆ ಹೇ ಭಗವಾನ್ ಕೋ ಧೋಕಾ ಇನ್ಸಾ ಕೋ ಕ್ಯಾ ಛೋಡೇಂಗೆ, ಕಸ್ಮ್ ವಾದೆ ಪ್ಯಾರ್ ವಫಾ ಸಬ್ ಬಾತೆ ಹೇ ಬಾತೋಂ ಕಾ ಕ್ಯಾ. ಈ ಚರಣದಲ್ಲಿ ಸುಖದಲ್ಲಿ ಎಲ್ಲರೂ ನಮ್ಮ ಜೊತೆಗಿರ್ತಾರೆ, ಕಷ್ಟ ಕಾಲದಲ್ಲಿ ಯಾರೂ ನಮ್ಮ ಜೊತೆ ಇರಲ್ಲ, ನಮ್ಮ ಹೃದಯವನ್ನು ನಮ್ಮವರೇ ಮುರಿತಾರೆ, ಅಂಥ ಭಗವಂತನಿಗೇ ದ್ರೋಹ ಮಾಡ್ತಾರೆ, ಅಂಥದ್ರಲ್ಲಿ ಮನುಷ್ಯರನ್ನು ಬಿಡ್ತಾರ ಅನ್ನುವ ಸಾಮಾನ್ಯವಾದ ಸಾಲುಗಳನ್ನು ಬರೆದು ಆ ಚರಣವನ್ನು ಮುಗಿಸ್ತಾರೆ. ನೋಡಿ, ಸಾಮಾನ್ಯವಾಗಿ ನಮ್ಮ ಭಾರತೀಯ ಚಿತ್ರಗಳಲ್ಲಿ ಚಲನಚಿತ್ರ ನಿರ್ಮಾಣಕ್ಕೆ ಮೊದಲೇ ಆ ಒಂದು ಕಥೆಯನ್ನು ಆರಿಸಿದ ಮೇಲೆ ಅದಕ್ಕೆ ತಕ್ಕುದಾದಂಥ ಕೆಲವು ಹಾಡುಗಳನ್ನು ಬರೀತಾರೆ. ಒಂದು ಕಾಲದಲ್ಲಿ ಇಪ್ಪತ್ತು ಮೂವತ್ತು ಹಾಡುಗಳು ಒಂದು ಚಿತ್ರದಲ್ಲಿ ಇರ್ತಾ ಇತ್ತು. ಮುಂದೆ ಅದರ ಸಂಖ್ಯೆ ಕಡಿಮೆ ಆಗ್ತಾ ಹೋಯಿತು. ಆಮೇಲೆ ಆರೆಂಟು ಗೀತೆಗಳಿಗೆ ಬಂದು ನಿಂತ್ಕೊಂತು. ಎಷ್ಟೋ ಹೊಸ ಅಲೆಯ ಚಿತ್ರಗಳಲ್ಲಿ ಚಲನಚಿತ್ರ ಗೀತೆಗಳೇ ಇರೋದಿಲ್ಲ. ಇನ್ನು ಕೆಲವು ಚಿತ್ರಗಳಲ್ಲಿ ಒಂದೆರಡು ಗೀತೆಗಳು ಮಾತ್ರವೇ ಇರುತ್ತೆ. ಸಾಮಾನ್ಯವಾಗಿ ನಾಲ್ಕಾರು ಗೀತೆಗಳು ಚಲನಚಿತ್ರಗಳಲ್ಲಿ ಇರುತ್ತೆ. ನೋಡಿ, ನಾನು ಆಗಲೇ ಹೇಳಿದ ಹಾಗೆ ಈ ಉಪಕಾರ ಚಿತ್ರಕ್ಕಾಗಿ ಈ ಗೀತೆಯನ್ನು ಬರೆದಿದ್ದಲ್ಲ. ಯಾವತ್ತಾದರೂ ಯಾವುದಾದ್ರೂ ಒಂದು ಕಥೆಗೆ ಇದು ಹೊಂದಿಕೆಯಾದರೆ ಅಲ್ಲಿ ಬಳಸೋಣ ಅಂತ ಹೇಳಿ ಕಲ್ಯಾಣ್ಜಿ ಆನಂದ್ಜಿಯವರು ಹಾಗೂ ಇಂದಿವರವರು ಸೇರಿ ಈ ಗೀತೆಯನ್ನು ರಚನೆ ಮಾಡಿ ಇಟ್ಟಿರ್ತಾರೆ. ಯಾವಾಗ ಉಪಕಾರ ಚಿತ್ರಕ್ಕೆ ಕಲ್ಯಾಣ್ಜಿ ಆನಂದ್ಜಿಯವರು ಸಂಗೀತ ನಿರ್ದೇಶಕರಾಗಿ ನಿಯುಕ್ತರಾಗ್ತಾರೋ ಆಗ ಆ ಚಿತ್ರದಲ್ಲಿ ಈ ಗೀತೆಯನ್ನು ಬಳಸಬಹುದು ಅಂತ ಅವರಿಗೆ ಅನಿಸುತ್ತೆ. ಮನೋಜ್ ಕುಮಾರ್ ಅವರಿಗೆ ಆ ವಿಚಾರವನ್ನು ಹೇಳ್ತಾರೆ. ಚಿತ್ರಕಥೆಯಲ್ಲಿ ಒಬ್ಬ ನಿವೃತ್ತ ಯೋಧನ ಪಾತ್ರ ಬರುತ್ತೆ. ಆದರೆ ಯುದ್ಧದಲ್ಲಿ ಒಂದು ಕಾಲನ್ನು ಕಳೆದುಕೊಂಡಿರುವಂಥ ಒಬ್ಬ ಅಸಹಾಯಕ ಯೋಧನ ಪಾತ್ರ. ಆ ಪಾತ್ರದ ಹೆಸರು ಮಲಂಗ್ ಚಾಚಾ ಅಂತ. ಆ ಪಾತ್ರಕ್ಕೆ ಈ ಗೀತೆಯನ್ನು ಬಳಸಬಹುದು ಅಂತ ಮನೋಜ್ ಕುಮಾರ್ ಅವರು ಯೋಚನೆ ಮಾಡಿ ಕಲ್ಯಾಣ್ಜಿ ಆನಂದ್ಜಿ ಅವರಿಗೆ ಮಾಡಬಹುದು ಅಂತ ಹೇಳ್ತಾರೆ. ನೋಡಿ, ಸಂಗೀತ ನಿರ್ದೇಶಕರು ಗೀತೆಯನ್ನು ಮೊದಲೇ ಧ್ವನಿ ಮುದ್ರಣ ಮಾಡಿ ಕೊಡಬೇಕಾಗತ್ತೆ, ಅದಾದ ಮೇಲೆ ಚಿತ್ರೀಕರಣ ನಡೆಯೋದು. ಹಾಗಾಗಿ ನಿರ್ದೇಶಕರನ್ನು ಸಂಗೀತ ನಿರ್ದೇಶಕರು ಕೇಳ್ತಾರೆ, ಈ ಗೀತೆಯನ್ನು ಯಾರ ಮೇಲೆ ಚಿತ್ರೀಕರಣ ಮಾಡ್ತೀರಿ, ಅದರ ಮೇಲೆ ನಾವು ಗಾಯಕರನ್ನು ನಿರ್ಧಾರ ಮಾಡಬೇಕಾಗತ್ತೆ ಅಂತ.
ಕಲ್ಯಾಣ್ಜಿ ಆನಂದ್ಜಿ ಅವರು ಕೇಳ್ತಾರೆ, ಈ ಗೀತೆ ಯಾರ ಮೇಲೆ ಚಿತ್ರೀಕರಣ ಆಗತ್ತೆ ಅಂತ. ಮನೋಜ್ ಕುಮಾರ್ ಅವರು ಪ್ರಾಣ್ ಅವರ ಮೇಲೆ ಅಂತ ಹೇಳ್ತಾರೆ. ನೋಡಿ, ಪ್ರಾಣ್ ಅವರು ಹಿಂದಿ ಚಿತ್ರರಂಗದಲ್ಲಿ ನಾಯಕರಾಗಬೇಕು ಅಂತಲೇ ಬಂದವರು. ಆದರೆ ಮುಂದೆ ಅವರು ಖಳನಾಯಕರ ಪಾತ್ರದಲ್ಲಿ ಮಿಂಚಿ ವಿಲನ್ ಆಫ್ the millennium ಎನ್ನುವ ಹೆಸರನ್ನು ಗಳಿಸ್ತಾರೆ. ಒಂದು ಕಾಲಕ್ಕೆ ಹೀರೋಗಳಿಗೆ ಸರಿಸಮನಾಗಿ ಸಂಭಾವನೆಯನ್ನು ಪಡೆಯುವಂಥ ಒಬ್ಬ ಬೇಡಿಕೆಯ ನಟರಾಗಿರ್ತಾರೆ. ತಮ್ಮ ವಯೋಮಾನದ ಎಷ್ಟೋ ನಟರು ನಾಯಕ ಪಾತ್ರಗಳಿಂದ ನಿವೃತ್ತರಾದ ಮೇಲೆ ಕೂಡ ಬಂದ ಹೊಸ ನಾಯಕರುಗಳಿಗೆ ವಿಲನ್ ಆಗಿ ಅಭಿನಯಿಸಿ ಹಿಂದಿ ಚಿತ್ರರಂಗದಲ್ಲಿ ಒಬ್ಬ ದೊಡ್ಡ ಹೆಸರು ಮಾಡಿದ ಕಲಾವಿದರಾಗಿ ಹೊರಹೊಮ್ಮುತ್ತಾರೆ. ಅವರ ಬಗ್ಗೆ ಮುಂದೆ ಯಾವತ್ತಾದರೂ ವಿಶೇಷವಾದ ಸಂಚಿಕೆಯನ್ನು ಮಾಡ್ತೀವಿ. ಯಾಕೆಂದರೆ ಅವರು ಒಂದು ಕನ್ನಡ ಚಿತ್ರದಲ್ಲಿ ಕೂಡ ಅಭಿನಯಿಸಿದ್ದಾರೆ. ಆರಂಭದಲ್ಲಿ ಪ್ರಾಣವರು ನಾಯಕ ಪಾತ್ರಗಳಲ್ಲಿ ಅಭಿನಯಿಸಿದ್ರೂ ಸಹ ಉಪಕಾರ ಚಿತ್ರ ತೆರೆಗೆ ಬರುವ ಹೊತ್ತಿಗೆ ಅವರೊಬ್ಬ ವಿಲನ್ ಆಗಿ ಹೆಸರು ಮಾಡಿರ್ತಾರೆ. ಹಾಗಾಗಿ ಕಲ್ಯಾಣ್ಜಿ ಆನಂದ್ಜಿ ಅವರಿಗೆ ಮನೋಜ್ ಕುಮಾರ್ ಅವರ ಮಾತನ್ನು ಕೇಳಿದಾಗ ಸ್ವಲ್ಪ ಆಶ್ಚರ್ಯ ಆಗುತ್ತೆ. ಪ್ರಾಣವರ ಮೇಲೆ ಈ ಗೀತೆಯನ್ನು ಚಿತ್ರೀಕರಿಸಬೇಕಾ, ನನಗ್ಯಾಕೋ ಸರಿ ಅಂತ ಅನ್ನಿಸ್ತಾ ಇಲ್ಲ ಅಂತ ಕಲ್ಯಾಣ್ಜಿ ಅವರು ಹೇಳ್ತಾರೆ. ಆಗ ಮನೋಜ್ ಕುಮಾರ್ ಅವರು, ಇಲ್ಲ ಇಲ್ಲ, ಆ ಪಾತ್ರಕ್ಕೆ ಬೇರೆಯದೇ ಆದಂಥ ಒಂದು ಆಯಾಮ ಇದೆ, ಆ ಪಾತ್ರಕ್ಕೆ ಈ ಹಾಡನ್ನು ನಾನು ಚಿತ್ರೀಕರಣ ಮಾಡ್ತೀನಿ, ನೀವು ದಯವಿಟ್ಟು ಇದನ್ನು ಮಾಡಿಕೊಡಿ ಅಂತ ಹೇಳ್ತಾರೆ. ಕಲ್ಯಾಣ್ಜಿ ಆನಂದ್ಜಿ ಅವರು ಯಾರ ಕೈಯಲ್ಲಿ ಈ ಹಾಡನ್ನು ಹಾಡಿಸೋದು ಅಂತ ಹೇಳಿ ಕೊನೆಗೆ ಕಿಶೋರ್ ಕುಮಾರ್ ಅವರಿಂದ ಹಾಡಿಸೋಣ ಅಂತ ಅವರನ್ನು ಸಂಪರ್ಕ ಮಾಡ್ತಾರೆ. ಒನ್ಸ್ ಅಗೈನ್ ಗಾಯಕರು ಕೂಡ ಹಾಡುವ ಮುನ್ನ ಯಾವ ನಾಯಕ ನಟರಿಗಾಗಿ ನಾವು ಇದನ್ನು ಹಾಡ್ತಾ ಇದ್ದೀವಿ ಅಂತ ಕೇಳ್ಕೊತಾರೆ. ಕಿಶೋರ್ ಕುಮಾರ್ ಅವರು ಕೇಳ್ತಾರೆ, ಇದನ್ನು ಯಾರ ಮೇಲೆ ಚಿತ್ರೀಕರಣ ಮಾಡ್ತಾರೆ, ಯಾರಿಗಾಗಿ ನಾನು ಹಾಡಬೇಕು ಅಂತ. ಕಲ್ಯಾಣ್ಜಿ ಅವರು ಪ್ರಾಣ್ ಅವರ ಹೆಸರನ್ನು ಹೇಳಿದಾಗ ಕಿಶೋರ್ ಕುಮಾರ್ ಅವರು ಇಲ್ಲ, ನಾನು ಈ ಗೀತೆಯನ್ನು ಹಾಡಲ್ಲ ಅಂತಾರೆ. ಯಾಕೆಂದರೆ ಪ್ರಾಣ್ ಅವರು ಒಬ್ಬ ವಿಲನ್, ಅವರ ಮೇಲೆ ಇದುವರೆಗೂ ಯಾವುದು ಹಾಡುಗಳೇ ಚಿತ್ರೀಕರಣ ಆಗಿರುವ ಒಂದು ಮಾಹಿತಿ ಕೂಡ ಇಲ್ಲ, ಅವರಿಗಾಗಿ ನಾನು ಈ ಹಾಡನ್ನು ಹಾಡಲ್ಲ ಅಂತ ಹೇಳ್ತಾರೆ. ಕೊನೆಗೆ ಕಲ್ಯಾಣ್ಜಿ ಅವರು ಬೇರೆ ದಾರಿ ಇಲ್ಲದೆ ಈ ಹಾಡನ್ನು ಮನ್ನಾಡೆಯವರ ಕೈಯಲ್ಲಿ ಹಾಡಿಸ್ತಾರೆ. ನೋಡಿ, ಮನ್ನಾಡೆಯವರು ಈ ಹಾಡನ್ನು ಎಷ್ಟು ಸುಶ್ರಾವ್ಯವಾಗಿ ಹೇಳಿದ್ದಾರೆ, ಎಷ್ಟು ಭಾವ ತುಂಬಿ ಹೇಳಿದ್ದಾರೆ ಅಂದರೆ ಇವತ್ತಿಗೂ ನಿಮಗೆ ಯೂಟ್ಯೂಬ್ನಲ್ಲಿ ಉಪಕಾರ ಚಿತ್ರದ ಪ್ರತಿ ಸಿಗುತ್ತೆ, ಜೊತೆಗೆ ಈ ಹಾಡಿನ ಪ್ರತ್ಯೇಕವಾದ ಪ್ರತಿ ಕೂಡ ಸಿಗುತ್ತೆ. ಅಲ್ಲಿ ನೋಡಿದಾಗ ಅನಿಸುತ್ತೆ ಹಾಡನ್ನು ಮನ್ನಾಡೆಯವರು ಹಾಡಿದ್ದಾರೆ ಅಂತ ನಮಗೆ ಅನಿಸೋದೇ ಇಲ್ಲ, ಪ್ರಾಣವರೇ ಈ ಹಾಡನ್ನು ಹಾಡ್ತಾ ಇದ್ದಾರೇನೋ ಅನ್ನುವಷ್ಟು ತನ್ಮಯವಾಗಿ ಅದನ್ನು ಚಿತ್ರೀಕರಣ ಮಾಡಿದ್ದಾರೆ. ಎಂಥ ಕಲ್ಲೆದೆಯಲ್ಲೂ ಈ ಹಾಡನ್ನು ಕೇಳುವಾಗ ಅದರ ಅರ್ಥವಂತಿಕೆಯನ್ನು ನೋಡಿದಾಗ ಕಣ್ಣಂಚಿನಲ್ಲಿ ನೀರು ಬರದೇ ಇರೋದಿಲ್ಲ. ಅಂಥ ಒಂದು ಅದ್ಭುತವಾದ ಶೋಕಗೀತೆ ಇದು. ಈ ಗೀತೆಯನ್ನು ನೆನೆಸ್ಕೊಂಡಾಗೆಲ್ಲ ನನಗೆ ಥಟ್ಟಂತ ನೆನಪಾಗೋದು ನಮ್ಮ ಕನ್ನಡದ ಸಿಪಾಯಿ ರಾಮು ಚಿತ್ರದ ಗೀತೆ. ಎಲ್ಲಿಗೆ ಪಯಣ ಯಾವುದೋ ದಾರಿ ಏಕಾಂಗಿ ಸಂಚಾರಿ, ಏಕಾಂಗಿ ಸಂಚಾರಿ. ಹಾಡು ಚಿತ್ರೀಕರಣವಾದಂಥ ಸನ್ನಿವೇಶಗಳು ಬೇರೆ ಬೇರೆ ಇರಬಹುದು, ಹಾಡಿನ ಸಾಲುಗಳು ಬೇರೆ ಇರಬಹುದು, ಆದರೆ ಆ ಅರ್ಥವಂತಿಕೆ ಮಾತ್ರ ಒಂದೇ. ನನಗೆ ಸಂಗೀತದ ಬಗ್ಗೆ ಶಾಸ್ತ್ರೀಯವಾದ ಒಂದು ಪರಿಜ್ಞಾನ ಇಲ್ಲ. ತಿಳಿದ ಸ್ನೇಹಿತರೊಂದಿಗೆ ಕೇಳಿದ್ದಕ್ಕೆ ಅವರು ಹೇಳಿದ್ರು, ಈ ಎರಡೂ ಗೀತೆಗಳು ಒಂದೇ ರಾಗವನ್ನು ಆಧರಿಸಿರುವಂಥದ್ದು ಅಂತ. ನೋಡಿ, ಚಿತ್ರ ಬಿಡುಗಡೆಯಾಗಿ ನಾನು ಆಗಲೇ ಹೇಳಿದ ಹಾಗೆ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಈ ಚಿತ್ರದ ಬೇರೆ ಬೇರೆ ಹಾಡುಗಳು ಕೂಡ ಯಶಸ್ವಿಯಾಗುತ್ತೆ. ಆದರೆ ಆ ಎಲ್ಲ ಹಾಡುಗಳ ತೂಕವೇ ಬೇರೆ, ಈ ಒಂದು ಹಾಡಿನ ತೂಕವೇ ಬೇರೆ. ಈ ಒಂದು ಚಿತ್ರದ ನಂತರ ಪ್ರಾಣವರ ಇಮೇಜೇ ಬದಲಾಗುತ್ತೆ. ಮುಂದೆ ಜಂಜೀರ್ ಚಿತ್ರದಲ್ಲಿ ಅಮಿತಾಬ್ ಬಚ್ಚನ್ ಅವರ ಜೊತೆಯಲ್ಲಿ ಅವರು ಅಭಿನಯಿಸಿದ ಪಾತ್ರ, ಅದೇ ರೀತಿಯಲ್ಲಿ ಅನೇಕ ಚಿತ್ರಗಳಲ್ಲಿ ಅಭಿನಯಿಸಿದ ಪಾತ್ರಗಳನ್ನು ನೋಡಿದಾಗ ಆ ಒಂದು ಪರಂಪರೆ ಆರಂಭವಾಗಿದ್ದು ಈ ಉಪಕಾರ ಚಿತ್ರದ ಈ ಗೀತೆಯ ನಂತರ ಅನ್ನೋದು ನಮ್ಮ ಅರಿವಿಗೆ ಬರುತ್ತೆ. ನೋಡಿ, ಈ ಗೀತೆ ಯಾವ ಮಟ್ಟದ ಯಶಸ್ಸನ್ನು ಗಳಿಸುತ್ತೆ ಅಂದರೆ, ಆ ಯಶಸ್ಸನ್ನು ನೋಡಿದ ಮೇಲೆ ಕಿಶೋರ್ ಕುಮಾರ್ ಅವರು ಕಲ್ಯಾಣ್ಜಿ ಆನಂದ್ಜಿ ಅವರ ಹತ್ರ ತುಂಬ ಪೇಚಾಡ್ಕೋತಾರಂತೆ. ನೀವು ಅವತ್ತೇ ನನ್ನ ಬಳಿ ಬಂದಿದ್ರಿ ಈ ಹಾಡನ್ನು ಹಾಡು ಅಂತ ಹೇಳಿ, ಆದರೆ ನಾನು ಹಾಡಲ್ಲ ಅಂತ ಹೇಳಿದೆ, ನಾನು ಬಹಳ ತಪ್ಪು ಮಾಡಿದೆ ಅಂತ ಈಗ ಅನ್ನಿಸ್ತಾ ಇದೆ. ಎಂಥ ಅದ್ಭುತವಾದ ಗೀತೆ. ಆದರೆ ಒಂದು ಸಂತೋಷ ಏನು ಅಂದರೆ, ಮನ್ನಾಡೆಯವರು ನನಗಿಂತ ಚೆನ್ನಾಗಿ ಅದ್ಭುತವಾಗಿ ಈ ಗೀತೆಯನ್ನು ಹಾಡಿದ್ದಾರೆ. ಅಂದರೆ ಅವತ್ತು ಆ ಗಾಯಕರ ಮಧ್ಯೆ ಎಂಥ ಒಂದು ಗೌರವಯುತವಾದ ಸಂಬಂಧ ಇತ್ತು ಅನ್ನೋದು ಈ ಮಾತುಗಳಿಂದ ನಮಗೆ ಅರ್ಥವಾಗುತ್ತೆ. ಒಂದೊಂದು ಚಲನಚಿತ್ರ ಗೀತೆಯ ಹಿಂದೆ ಕೂಡ ಒಂದೊಂದು ಅದ್ಭುತವಾದ ಕಥೆ ಇರುತ್ತೆ ಅನ್ನೋದಕ್ಕೆ ಈ ಒಂದು ಗೀತೆನೇ ಸಾಕ್ಷಿ ಅಂತ ಹೇಳಿ, ಇಂಥ ಅಪರೂಪದ ಮಾಹಿತಿಗಳಿದ್ದಾಗ ಮತ್ತೆ ಇಂಥ ಸಂಚಿಕೆಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.